ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೂ ಯಾರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋಣ ಬನ್ನಿ. ನಾನು ಮೊನ್ನೆ ಒಂದು ಮದುವೆಗೆ ಹೋಗಿದ್ದೆ, ಸೇಟುಗಳ ಮದುವೆಗೆ. ಅಲ್ಲಿ ಮಾಮೂಲಿ ಗೊತ್ತಲ್ಲ, ಸೇಟುಗಳ ಮದುವೆಯಲ್ಲಿ ತುಂಬ ಸ್ವೀಟ್ಸ್ಗಳಿರುತ್ತೆ. ಎಂತೆಂಥದ್ದೋ ಸ್ವೀಟ್ಸ್ಗಳು ನಾವು ನೋಡೇ ಇರಲ್ಲ ಅಂಥದ್ದೆಲ್ಲ. ಸಾಮಾನ್ಯವಾಗಿ ಅವರು ಸ್ವಲ್ಪ ಹಾಲಲ್ಲಿ, ಈ ಕೋವಾ ಇಂಥದ್ರಲ್ಲಿ ಮಾಡೋದು ಜಾಸ್ತಿ ಸ್ವೀಟ್ಸ್ಗಳು. ಹಾಗೆ ತುಂಬ ಸ್ವೀಟ್ಸ್ಗಳಿತ್ತು. ಅದರಲ್ಲಿ ನನಗೆ ಒಂದು ಸ್ವೀಟು ತುಂಬ ಇಷ್ಟ ಆಯಿತು. ನೋಡಿ, ಹೀಗೆ ಆರೆಂಜ್ ಬಣ್ಣ, ಗೋಲ್ ಗೋಲಿತ್ತು. ತಿಂದು ನೋಡಿದ್ರೆ ತುಂಬ ಚೆನ್ನಾಗಿತ್ತು, ಸ್ಮೂತಾಗಿ. ನಾನು ಅಲ್ಲೇ ಇದ್ದ ಶೆಫನ್ನು ಕೇಳಿದೆ, ಇದು ತುಂಬ ಚೆನ್ನಾಗಿದೆಯಲ್ಲ ಸ್ವೀಟು, ಇದು ಯಾವುದ್ರಲ್ಲಿ ಮಾಡಿರೋದು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇದು ಸಿಹಿ ಗುಂಬಳಕಾಯಲ್ಲಿ ಮಾಡಿರೋದು ಅಂತ ಹೇಳಿದ್ರು. ಅದಕ್ಕೆ ನಾನು ಹಾಗೆ ಕೇಳಿಕೊಂಡೆ, ಇದನ್ನು ಹೇಗೆ ಮಾಡೋದು ಏನು ಅಂತ. ಹಾಗೆ ಅದನ್ನು ನಿಮಗೂ ತಿಳಿಸೋಣ ಅಂತಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದೆ. ಶಿವರಾತ್ರಿ ಹಬ್ಬಕ್ಕೆ ಅಂತ ಪಲ್ಯ ಮಾಡೋಕೆ ಅಂತ ಸಿಹಿಗುಂಬಳ ತಂದಿದ್ನಲ್ಲ, ಅದು ಹೇಗಿದ್ರೂ ಪಲ್ಯ ಮಾಡಿ ಇನ್ನೊಂದು ಸ್ವಲ್ಪ ಹಾಗೆ ಇಟ್ಟಿದ್ದೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಕುಂಬಳಕಾಯಿ ಉಳಿದಿತ್ತಲ್ಲ, ಅದರಲ್ಲಿ ಈ ಲಾಡು ಮಾಡೋಣ ಅಂತಂದ್ಬಿಟ್ಟು ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಒಂದು ವೇಳೆ ಈ ಕುಂಬಳಕಾಯಿ ಪಲ್ಯದ್ದು ನೀವು ರೆಸಿಪಿ ಏನಾದರೂ ಬೇಕು ಅನ್ನೋದಾದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದನ್ನು ನಿಮಗೆ ಮಾಡಿ ತೋರಿಸ್ತೀನಿ, ಆಯಿತಾ? ಈ ಕುಂಬಳಕಾಯಿ ಲಡ್ಡು ಮಾಡೋಕ್ಕೆ ನೋಡಿ, ಮೊದಲಿಗೆ ನಾನು ಕುಂಬಳಕಾಯಿ ತೊಗೊಂಡಿದ್ನಲ್ಲ, ತೋರಿಸಿದ್ನಲ್ಲ ನಿಮಗೆ, ಅದಕ್ಕೆ ಒಂದು ಲೋಟ ಹಾಲು, ಒಂದು ಲೋಟ ಸಕ್ಕರೆ ಮತ್ತು ಒಂದು ಹೋಳು ತೆಂಗಿನಕಾಯಿ ತೊಗೋಬೇಕು. ಮತ್ತು ಅದರ ಜೊತೆಗೆ ಸ್ವಲ್ಪ ನಾವು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಏಲಕ್ಕಿ ಕಾಯಿ ಸ್ವಲ್ಪ ಪುಡಿ ಮಾಡಿ ಹಾಕ್ಕೋಬೇಕು. ನೋಡಿ, ಕುಂಬಳಕಾಯಿ ಲಡ್ಡು ಮಾಡೋದಕ್ಕೆ ಇಷ್ಟು ಪದಾರ್ಥ ತೊಗೊಂಡಿದ್ದೀನಿ ನಾನು. ಈಗ ಕುಂಬಳಕಾಯಿನ ಹೊರಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಮೊದಲಿಗೆ ಎಲ್ಲ ತೆಕ್ಕೋಬೇಕು. ಹೊರಗಡೆ ಇರೋ ಗಟ್ಟಿ ಸಿಪ್ಪೆನ ತೆಗೆದುಬಿಟ್ಟು ಒಳಗಡೆ ಸ್ಮೂತ್ ಭಾಗ ಇದೆಯಲ್ಲ, ಅದನ್ನು ಮಾತ್ರ ನಾವು ಇಟ್ಕೋಬೇಕು. ಆಮೇಲೆ ನಾವು ಈ ಸಿಪ್ಪೆ ಹೊರ್ಕೊಂಡಿರುವಂಥ ಕುಂಬಳಕಾಯಿನ ಸಣ್ಣಗೆ ತುರ್ಕೋಬೇಕು. ಈ ತೆಂಗಿನಕಾಯಿ ತುರಿತೀವಲ್ಲ ನೋಡಿ, ಆ ಒಂದು ಇದರಲ್ಲಿ ನಾವು ಇದನ್ನು ತುರ್ಕೋಬೇಕು. ಇದನ್ನು ತುರಿಯುವಾಗ ಸ್ವಲ್ಪ ಕೈ ಜೋಪಾನಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಸ್ಮೂತ್ ಇರೋದ್ರಿಂದ ಕೈ ಸ್ವಲ್ಪ ನಾವು ತುರಿಯುವಾಗ ಏಟಾಗೋದೇ ಜಾಸ್ತಿ. ಹಾಗಾಗಿ ಸ್ವಲ್ಪ ಸ್ಮೂತಾಗಿ ನೋಡಿಕೊಂಡು ನೀವು ತುರ್ಕೊಳ್ಳಿ, ಆಯಿತಾ? ಇದಾದಮೇಲೆ ನೆಕ್ಸ್ಟು ನಾವು ತೆಂಗಿನಕಾಯಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ತುರ್ಕೋಬೇಕು. ಹೀಗೇ ಪೂರ್ತಿ ಅರ್ಧ ಹೋಳು ಪೂರ್ತಿನೂ ನಾವು ತುರ್ಕೋಬೇಕಾಗತ್ತೆ ಇದಕ್ಕೆ. ನೋಡಿ, ಈಗ ಇದು ಇಷ್ಟ ಆಗಿದೆ ತೆಂಗಿನಕಾಯಿ. ಇದನ್ನು ನಾವೀಗ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಪೂರ್ತಿ ನಾವೇನು ತುರ್ಕೊಂಡಿದ್ದೀವೋ ತೆಂಗಿನಕಾಯಿ ಅಷ್ಟನ್ನು ಹಾಕ್ಕೊಂಡು ನಾವು ಸಣ್ಣದಾಗಿ, ತುಂಬ ಸಣ್ಣ ಪುಡಿ ಬರಬೇಕು, ಹಾಗೆ ಪುಡಿ ಮಾಡ್ಕೋಬೇಕು. ನೋಡಿ, ಹೀಗೆ ನುಣ್ಣಗೆ ಪುಡಿಯಾಗಿದೆ. ಈಗ ಇದನ್ನು ನಾನು ಒಂದೆರಡು ಸ್ಪೂನ್ನಷ್ಟು ಬೇರೆ ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಯಾಕೆ ತೆಗೆದಿಟ್ಕೊಳ್ತೀನಿ ಅಂತಂದ್ಬಿಟ್ಟು ನಿಮಗೆ ಆಮೇಲೆ ನಾನು ಹೇಳ್ತೀನಿ.
ಈ ತೆಂಗಿನಕಾಯಿ ಪುಡಿ ಆದಮೇಲೆ ಕುಂಬಳಕಾಯಿ ಸರಿದು ಇಟ್ಕೊಂಡಿರ್ತೀವಲ್ಲ ನಾವು, ಅದನ್ನು ನಾವು ಅದೇ ಮಿಕ್ಸಿಗೆ ಹಾಕಿ ನಾವು ಇದನ್ನು ಪುಡಿ ಮಾಡ್ಕೋಬೇಕು. ಇದು ತುಂಬ ನುಣ್ಣಗೆ ಅಲ್ಲದೆ ಇದ್ರೂ ಸುಮಾರಾಗಿ ನಾವು ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ತೆಂಗಿನಕಾಯಿ ಮತ್ತು ಕುಂಬಳಕಾಯಿ ಎರಡನ್ನೂ ಪುಡಿ ಮಾಡ್ಕೊಂಡಿದ್ದೀನಿ. ಕುಂಬಳಕಾಯಿ ತುಂಬ ನಾನು ನುಣುಪಾಗಿ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ತರಿ ತರಿಯಾಗೇ ಮಾಡ್ಕೊಂಡಿದ್ದೀನಿ. ನೋಡಿ, ತೆಂಗಿನಕಾಯಿ ಮಾತ್ರ ಪೂರ್ತಿ ನುಣುಪಾಗಿ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದು ಕಾದಿದೆ. ಈಗ ಒಂದು ದೊಡ್ಡ ಸ್ಪೂನ್ನಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಹಾಕ್ಕೊಂಡ್ಮೇಲೆ ಸ್ವಲ್ಪ ಅದು ಕರಗಿದ ಮೇಲೆ ನಾವು ಕುಂಬಳಕಾಯಿನ ತುರಿದಿಟ್ಕೊಂಡು ಅದನ್ನು ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವು ಇಲ್ಲಿ ಈಗ ಹಾಕಬೇಕು. ಹಾಕ್ಬಿಟ್ಟು ತುಪ್ಪದ ಜೊತೆ ಅದನ್ನು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ನಾವು ಸಣ್ಣ ಫ್ಲೇಮ್ನಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಫ್ಲೇಮ್ ಕೊಟ್ಬಿಟ್ರೆ ಏನಾಗುತ್ತೆ, ಸೀದೋದಂಗೆ ಆಗುತ್ತೆ ಅದು. ಹಾಗಾಗಿ ಅದ್ರ ಕಲರ್ ಚೇಂಜ್ ಆಗಬಾರ್ದು ಮತ್ತು ಸೀದೋಗಬಾರ್ದು, ಸ್ವಲ್ಪನೂ ಸೀದೋಗಿರೋ ವಾಸನೆ ಬರಬಾರ್ದು. ಹಾಗೆ ನಾವು ಸಣ್ಣ ಫ್ಲೇಮ್ನಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ. ನಾವು ಆದಷ್ಟು ಇದನ್ನು ದಪ್ಪ ತಳದ ಪಾತ್ರೆಯಲ್ಲಿ ಮಾಡಿದ್ರೇ ಒಳ್ಳೆಯದು. ಏಕೆಂದರೆ ಸ ತೆಳುವಿರುವಂಥ ಪಾತ್ರೆದಲ್ಲಿ ಮಾಡಿದ್ರೆ ಅದು ಬೇಗ ಸೀದೋಗುತ್ತೆ, ಅದು ಟೇಸ್ಟೇ ಬೇರೆ ಆಗೋಗುತ್ತೆ ಸೀದೋದ್ರೆ. ಹಾಗಾಗಿ ನಾವು ದಪ್ಪ ತಳದಲ್ಲಿರೋ ಪಾತ್ರೆ ಅಥವಾ ಕುಕ್ಕರ್ ಪ್ಯಾನ್ ಇರುತ್ತಲ್ಲ ಅದು, ಅದರಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನು ನಾನು ಒಂದು ಐದು ನಿಮಿಷ ಹುರಿದಿದ್ದೀನಿ. ಈಗ ಇದಕ್ಕೆ ನಾವು ತೆಂಗಿನಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಇದನ್ನು ಅಷ್ಟೇ, ಈಗ ನಾವು ಕುಂಬಳಕಾಯಿ ಹುರ್ಕೊಂಡ್ವಲ್ಲ, ಅದೇ ರೀತಿ ಒಂದು ಐದು ನಿಮಿಷ ನಾವು ಈ ತುಪ್ಪದಲ್ಲೇ ತೆಂಗಿನಕಾಯಿ ಹುರಿನೂ ಹುರ್ಕೋಬೇಕು. ಈಗ ಹಾಲು ತೆಗೆದಿಟ್ಕೊಂಡಿದ್ವಲ್ಲ ಒಂದು ಲೋಟ, ಅದು ಒಂದು ಲೋಟ ಹಾಲು ಹಾಕಿ ಮತ್ತೆ ಹುರ್ಕೋಬೇಕು. ಈಗ ಇದಕ್ಕೆ ಈಗ ಒಂದು ಲೋಟ ಸಕ್ಕರೆ ತೆಗೆದಿಟ್ಟಿದ್ನಲ್ಲ, ಅದು ಪೂರ್ತಿ ಒಂದು ಲೋಟ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ್ಮೇಲೂ ಕಲಿಸ್ತಾನೆ ಇರಬೇಕು, ಏಕೆಂದರೆ ಅಡಿ ಕಚ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವು ಸೀದೋಗದೆ ಇರೋ ಹಾಗೆ ನಾವು ನೀಟಾಗಿ ಸಣ್ಣ ಉರಿನಲ್ಲಿ ನಾವು ಹುರಿತಾ ಇರಬೇಕು. ಯಾವುದೇ ಆದರೂ ಅಷ್ಟೇ, ಅಡುಗೆ ಆಗಲಿ ಒಂದು ಬದುಕಾಗಲಿ, ನಾವು ತಾಳ್ಮೆಯಿಂದ ಮಾಡಿದಷ್ಟು ರುಚಿ ಹೆಚ್ಚು. ಯಾವುದಕ್ಕೂ ಒಂದು ಹದ ಅಂತ ಇರುತ್ತೆ, ಆ ಹದದಲ್ಲಿ ನಾವು ಅಡುಗೆನೂ ಮಾಡಬೇಕು, ಬದುಕು ನಡೆಸಬೇಕು. ಇಲ್ಲಾಂದರೆ ಅಡುಗೆನೂ ಹಾಳಾಗುತ್ತೆ, ಬದುಕು ಹಾಳಾಗುತ್ತೆ ಅಲ್ವಾ. ಈಗ ಇದಕ್ಕೆ ಒಂದು ಎರಡು ಚಮಚದಷ್ಟು ನಾನು ಹಾಲಿನ ಪುಡಿ ತೊಗೊಂಡಿದ್ದೀನಿ. ಈ ಹಾಲಿನ ಪುಡಿಗೆ ಸ್ವಲ್ಪ ಹಾಲು ಹಾಕಿ ನಾನು ಕಲಿಸ್ಕೊಳ್ತೀನಿ. ನೋಡಿ, ಒಂದು ಸ್ಪೂನಷ್ಟು ಹಾಲು ಹಾಕಿದ್ರೆ ಸಾಕು. ಇದು ಹಾಲು ಹಾಕ್ಕೊಂಡ್ಮೇಲೆ ನಾವು ಇದನ್ನು ಗಂಟಿಲ್ದಂಗೆ ಕಲಿಸ್ಕೋಬೇಕು. ಇದು ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ. ಇನ್ನೊಂದು ಅರ್ಧ ಸ್ಪೂನ್ ಹಾಲು ಹಾಕ್ಕೊಂಡು ಬೇಕಿದ್ರೆ ಕಲಿಸ್ಕೋಬೋದು. ನೋಡಿ, ಹೀಗೆ ಕಲಿಸ್ಕೊಂಡಿದ್ದೀನಿ, ಸ್ವಲ್ಪನೂ ಗಂಟಿರಬಾರ್ದು ಅಷ್ಟೇ. ನೋಡಿ, ಅದಕ್ಕೆ ಕಲಿಸ್ಕೊಂಡು ಇದನ್ನು ನಾವು ಅದಕ್ಕೆ ಸೇರಿಸ್ಕೊಳ್ಬೇಕು. ಈಗ ನೋಡಿ, ಈ ಹಾಲಿನ ಪುಡಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಬದಲು ನೀವು ಕಂಡೆನ್ಸ್ಡ್ ಮಿಲ್ಕ್ ಅಂತ ಬರುತ್ತಲ್ಲ, ಅದನ್ನು ಬೇಕಿದ್ರೂ ಹಾಕ್ಬೋದು. ಅಥವಾ ಕೋವಾ ಹಾಕ್ತೀವಿ ಅಂತನ್ನೋರು ಬೇಕಿದ್ರೆ ಕೋವಾನೂ ಹಾಕ್ಬೋದು, ಅದು ಇನ್ನೂ ಟೇಸ್ಟ್ ಬರುತ್ತೆ ಹಾಕಿದ್ರೆ. ಇಲ್ಲ ಮಿಲ್ಕ್ ಮೇಡ್ ಇರುತ್ತೆ ನೋಡಿ, ಮಿಲ್ಕ್ ಮೇಡ್ ಹಾಕಿದ್ರು ಅದನ್ನು ಅದು ಒಂಥರ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನಮ್ಮನೇಲಿ ಹಾಲಿನ ಪುಡಿ ಇತ್ತು, ಹಾಗಾಗಿ ನಾನು ಹಾಲಿನ ಪುಡಿ ಹಾಕಿದ್ದೀನಿ. ನಿಮ್ಮ ಮನೇಲಿ ಏನಿದೆಯೋ ಅದನ್ನು ನೀವು ಹಾಕ್ಕೊಳ್ಳಿ. ಮತ್ತು ನಾವು ಹಾಲಿನ ಪುಡಿ ಕಲಸಿದ್ವಲ್ಲ, ಅದೇ ಬಟ್ಲಲ್ಲಿ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದನ್ನು ಹಾಲಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಲು ಹಾಕಿ ನಾವು ಅದನ್ನು ಕಲಿಸ್ಕೋಬೇಕು, ಸ್ವಲ್ಪನೂ ಗಂಟಿಲ್ದಂಗೆ ಕಲಿಸ್ಕೋಬೇಕು ಇದನ್ನು. ಹೀಗೆ ಕಾರ್ನ್ಫ್ಲೋರ್ ಕಲಸಿ ಹಾಕೋದ್ರಿಂದ ಬೈಂಡಿಂಗ್ ಚೆನ್ನಾಗಾಗುತ್ತೆ, ಹಾಗಾಗಿ ಇದನ್ನು ಹಾಕ್ತಾಯಿದ್ದೀನಿ. ಇದು ಹಾಕ್ತಾ ಇದ್ದಾಗೇ ಸ್ವಲ್ಪ ಪಾಕ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಈಗ ಕೊನೆಯದಾಗಿ ನಾವು ಏಲಕ್ಕಿ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಆ ಏಲಕ್ಕಿ ಪುಡಿನ ಹಾಕಬೇಕು. ನೋಡಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಈ ಏಲಕ್ಕಿ ಪುಡಿ ಹಾಕಿ ಕಲಿಸ್ತಾ ಇದ್ದ ಹಾಗೇ ಒಳ್ಳೆ ಘಮ ಪರಿಮಳ ಬರ್ತಾಯಿದೆ. ಈಗ ನಾವು ಕೊನೆ ಹಂತಕ್ಕೆ ಬಂದಿದ್ದೀವಿ. ನೋಡಿ, ಈಗ ರೆಡಿಯಾಗಿದೆ ಇದು. ಈಗ ನಾವು ಒಂದು ಸ್ವಲ್ಪ ಒಂದು ಎರಡು ಚಮಚದಷ್ಟು ಎಣ್ಣೆ ಅಥವಾ ತುಪ್ಪನ ನಾವು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಹೀಗೆ ನಾವು ಕೊನೆಯಲ್ಲಿ ತುಪ್ಪ ಅಥವಾ ಎಣ್ಣೆ ಸೇರಿಸೋದ್ರಿಂದ ಅದು ಹೂರಣ ತಳ ಹಿಡಿಯಲ್ಲ ಮತ್ತು ಟೇಸ್ಟು ಆಗುತ್ತೆ. ಹಾಗಾಗಿ ನಾವು ಕೊನೆಯಲ್ಲಿ ಇದನ್ನು ಸೇರಿಸ್ಬೇಕು. ಒಂದು ಒಂದು ಚಮಚ ಅಥವಾ ಎರಡು ಚಮಚ ಸೇರಿಸಿದ್ರೆ ಸಾಕು. ಇದನ್ನು ನಾವು ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ತಣಿಯೋಕೆ ಬಿಡಬೇಕು. ಆಮೇಲೆ ನಾವು ಉಂಡೆ ಕಟ್ಟೋಕೆ ಸರಿ ಹೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಲರು ಅಷ್ಟೇ ನೋಡೋಕೆ ತುಂಬ ಚೆನ್ನಾಗಿದೆ, ಹಾಗೆಯೇ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ನೋಡಿ, ನಾವು ಲಾಡು ಕಟ್ಟೋಕ್ಕೆ ಎಷ್ಟು ಹದವಾಗಿ ಬಂದಿದೆ. ನಾನು ಆಗಲೇ ನಿಮ್ಗೆ ಹೇಳಿದ್ನಲ್ಲ, ಸ್ವಲ್ಪ ತೆಂಗಿನಕಾಯಿ ಹುಡಿ ತೆಗೆದಿಟ್ಟಿದ್ದೀನಿ ಅಂತ. ಅದು ಇದಕ್ಕೆ ಹೀಗೆ ನಾವು ಕೊನೆಯಲ್ಲಿ ಲಾಸ್ಟಲ್ಲಿ ನಾವು ಗಾರ್ನಿಷ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಸಿಹಿಗುಂಬಳಕಾಯಲ್ಲಿ ರುಚಿಯಾದ ಲಾಡು ಹೇಗೆ ಮಾಡ್ಬೋದು ಅಂತ. ಇದನ್ನು ನೀವು ನಿಮ್ಮನೆ ಸಣ್ಣ ಪಾರ್ಟಿಗಳು ಮಾಡಿದಾಗ, ಫಂಕ್ಷನ್ಗಳಾದಾಗ, ನೀವು ಮನೇಲಿ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಲಿ, ಏನೇ ಒಂದು ಕಾರ್ಯ ಮಾಡಿದಾಗ್ಲೂ ಇದು ನಾವು ಮನೆಯಲ್ಲೇ ಮಾಡ್ಕೊಳ್ಬಹುದು. ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ನೀವು ಒಂದು ವೇಳೆ ಟ್ರೈ ಮಾಡಿದ್ರೆ ನಿಮಗೆ ಇದು ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.